ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ವೀಕ್ಷಕರೇ, ಬನ್ನಿ ನಾನಿವತ್ತು ಬಿಳಿ ಕೂದಲ ಸಮಸ್ಯೆ ಯಾರಿಗೆಲ್ಲ ಕಾಡ್ತಾ ಇರುವಂಥವರಿಗೆ ತುಂಬಾ ನ್ಯಾಚುರಲ್ ರೀತಿಯಾಗಿ ನಿಮಿಷದಲ್ಲಿ ನಿಮ್ಮ ಬಿಳಿ ಕೂದಲು ಕಪ್ಪು ಬಣ್ಣಕ್ಕೆ ಮಾಡ್ಕೋಬೋದು. ಅದು ಕೂಡ ಯಾವ ಥರವಾಗಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನೋಡಿದ ತಕ್ಷಣ ಟ್ರೈ ಮಾಡಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ 4 ಜನರಿಗೆ ಶೇರ್ ಮಾಡ್ಬೋದು. ಹಾಗಾದರೆ ಮಾಡೋದಕ್ಕಾಗಿ ಫಸ್ಟಿಗೆ ಸ್ನೇಹಿತರೆ, ಕಬ್ಬಿಣದ ಬಾಣಲಿ ನಾನಿವಾಗ ಸ್ಟೋವ್ ಮೇಲೆ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಬಿಸಿ ಆಗ್ತಾ ಬಂತು ನೋಡಿ. ಬಿಸಿ ಆಗ್ತಾ ಬಂದಾಗ ಅದಕ್ಕೆ ನಾನಿವಾಗ ಸಾಸಿವೆ ಸೇರಿಸ್ತಾ ಇದ್ದೀನಿ. ಒಂದು 2 ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳಿ. ಕಪ್ಪು ಸಾಸಿವೆ ಬೇಕಾಗುತ್ತೆ ನೋಡಿ. ಇದು ಯಾಕಂದರೆ ಕಪ್ಪು ಸಾಸಿವೆಯಲ್ಲಿ ತುಂಬಾ ಗುಣಮಟ್ಟ ಶಕ್ತಿಗಳು ಜಾಸ್ತಿ ಇರುತ್ತೆ. ಅದರಲ್ಲಿ ಸಾಸಿವೆ ಎಣ್ಣೆಯಿಂದ ಕೂಡ ನಮ್ಮ ಕೂದಲು ತುಂಬಾ ಬುಡದಿಂದ ಸ್ಟ್ರಾಂಗ್ನೆಸ್ ಆಗುತ್ತೆ. ಹಾಗೆ ನಮ್ಮ ಕೂದಲು ಚೆನ್ನಾಗಿ ಗ್ರೋತ್ ಆಗೋದಕ್ಕೂ ಕೂಡ ಶಕ್ತಿ ಕೊಡುತ್ತೆ. ಹಾಗಾಗಿ ಸಾಸಿವೆ, ಕಪ್ಪು ಸಾಸಿವೆನೇ ಯೂಸ್ ಮಾಡಬೇಕು. ಅದ್ರ ಜೊತೆಗೆ ನಾನು ಕರಿಬೇವು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಕರಿಬೇವು ಯಾಕೆ ಯೂಸ್ ಮಾಡಬೇಕಂದ್ರೆ ನಮ್ಮ ಬಿಳಿ ಕೂದಲು ಕಪ್ಪು ಬಣ್ಣಕ್ಕೆ ಬರಬೇಕಲ್ವ ಸ್ನೇಹಿತರೆ. ಹಾಗಾಗಿ ಸಾಸಿವೆ ಜೊತೆಗೆ ಕರಿಬೇವು ಕೂಡ ಖಂಡಿತವಾಗಿ ಯೂಸ್ ಮಾಡಿ. ಸಣ್ಣ ವಯಸ್ಸಿನಲ್ಲಿ ಕೂಡ ಮಕ್ಕಳಿಗೆ ಬಿಳಿ ಕೂದಲ ಸಮಸ್ಯೆ ಇದ್ದರೂ ಕೂಡ ಅವರು ಕೂಡ ಈ ರೀತಿ ಹಚ್ತಾ ಇರ್ಬೋದು. ಅವ್ರಿಗೂ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ಕೆಮಿಕಲ್ಗಿಂತ ತುಂಬಾ ಒಳ್ಳೆಯದನ್ಬೋದು. ಹಾಗಾಗಿ ಟ್ರೈ ಮಾಡ್ತಾ ಇರ್ಬೋದು ಸ್ನೇಹಿತರೆ. ಹಾಗಾಗಿ ನೋಡಿ, ಸಾಸಿವೆ ಮತ್ತು ನಾನು ಕರಿಬೇವು ಎರಡೂ ಕೂಡ ಚೆನ್ನಾಗಿ ಬಾಣಲಿಯಲ್ಲಿ ಹಾಕಿ ಹುರಿತಾ ಇರಬೇಕು. ಸಾಸಿವೆ ಏನಾಗುತ್ತೆ ಅಂದರೆ ತುಂಬಾ ನೋಡ್ತಾ ಇರ್ಬೋದು, ಹುರಿತಾ ಹುರಿತಾ ಇರುವಾಗ ಅದರಲ್ಲಿ ಎಣ್ಣೆ ಅಂಶ ಇರುತ್ತಲ್ವ, ಅದೇನಂತೆ ಶೈನಿಂಗ್ ಆಗಿ ಎಣ್ಣೆ ಅಂಶ ಎಲ್ಲ ಮೇಲೆ ಬಿಟ್ಕೊಳ್ತಾ ಬರುತ್ತೆ. ಅಲ್ಲಿವರೆಗೂ ನಾನು ಹಾಗೆಯೇ ಚೆನ್ನಾಗಿ ಸಣ್ಣ ಉರಿ ಇಟ್ಕೊಂಡು ಹುರಿತಾನೆ ಇರ್ತೀನಿ. ನೋಡಿ, ನಾವು ಸಾಸಿವೆ ಎಣ್ಣೆ ಕೂಡ ನಮ್ಮ ತಲೆಗೆ ಬಳಸೋದ್ರಿಂದ ನಮ್ಮ ಕೂದಲು ತುಂಬಾ ಬುಡದಿಂದ ಸ್ಟ್ರಾಂಗ್ ಆಗಿ ಮತ್ತು ಕೂದಲು ಎಲ್ಲೆಲ್ಲಿ ಹೋಗಿರುತ್ತಲ್ಲ ಅಲ್ಲೆಲ್ಲ ಕೂಡ ಹಚ್ತಾ ಇದ್ದರೆ ನಮ್ಮ ಕೂದಲು ತುಂಬಾ ಹೊಸದಾಗಿ ಕೂದಲು ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅದು ಕೂಡ ಯೂಸ್ ಮಾಡ್ಕೋಬೋದು. ಮತ್ತು ನಮಗೆ ನೋಡಿ, ನ್ಯಾಚುರಲಾಗಿ ನಾವು ಎಲ್ಲಿಗಾದರೂ ಹೋಗಬೇಕಪ್ಪ, ನನಗೆ ಬಿಳಿ ಕೂದಲು ಸಮಸ್ಯೆ ಇದೆ, ನನಗೇನು ಕೂಡ ಹಚ್ಚೇ ಇಲ್ಲ, ಹಾಗೆ ಹೋಗೋದಕ್ಕೂ ಕೂಡ ಇಷ್ಟ ಆಗೋಲ್ಲ, ಆವಾಗ ನಾವು ಈ ಥರ ಮಾಡಿಟ್ಕೊಂಡ್ಬಿಟ್ರೆ ಸಾಕು, ನಿಮಿಷದಲ್ಲಿ ನಮ್ಮ ಕೂದಲು ಬಿಳಿ ಕೂದಲು ಕಪ್ಪು ಮಾಡಿಕೊಂಡ್ರೆ ಯಾವುದೇ ಫಂಕ್ಷನ್ಗೂ ಕೂಡ ಹೋಗ್ಬೋದು. ತುಂಬಾ ಯಾರಾದರೂ ನಮ್ಮ ಮನೆಗೂ ಕೂಡ ಬರೋರಿದ್ದರೂ ಕೂಡ ನಾವು ಯೂಸ್ ಮಾಡ್ಕೋಬೋದು. ಆವಾಗ ನಮ್ಮ ಕೂದಲು ತುಂಬಾ ನ್ಯಾಚುರಲ್ ಆಗಿ ನಮ್ಮ ಕೂದಲು ಕಪ್ಪು ಆಗುತ್ತೆ ಸ್ನೇಹಿತರೆ. ಯಾವುದೇ ಕೆಮಿಕಲ್ಗಿಂತ ತುಂಬಾ ಉಪಯುಕ್ತ ಅನ್ಬೋದು. ಹಾಗಾಗಿ ಟ್ರೈ ಮಾಡ್ತಾ ಇರ್ಬೋದು. ಇವಾಗ ನೋಡಿ, ನಾನು ಸಾಸಿವೆ ಹಾಗೆಯೇ ಹುರಿತಾನೆ ಇದ್ದೀನಿ. ಸಣ್ಣ ಮೀಡಿಯಮ್ ಉರಿ ಇಟ್ಕೊಂಡೇ ಹುರಿ, ಯಾಕಂದರೆ ಸ್ವಲ್ಪ ಕೂಡ ದಪ್ಪ ಉರಿ ಇಟ್ಕೊಂಡ್ವಿ ಅಂದರೆ ಅದೇನಾಗುತ್ತೆ ಅಂದರೆ ಜಾಸ್ತಿ ಹೊಗೆ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸಣ್ಣ ಉರಿ ಮೇಲೆ ನಾವು ಇದೆಲ್ಲ ಪ್ರೊಸೆಸಿಂಗ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಕೂದಲು ತುಂಬಾ ಜಾಸ್ತಿನೇ ಗ್ರೋತ್ನೆಸ್ ಆಗ್ತಾಯಿಲ್ಲ ಅಂದರೂ ಕೂಡ ನೀವು ಇದರಿಂದ ತುಂಬಾ ಚೆನ್ನಾಗಿ ಯೂಸ್ ಮಾಡ್ತಾಯಿದ್ರೆ ನಿಮ್ಮ ಕೂದಲು ತುಂಬಾ ಗ್ರೋತ್ ಆಗೋದಕ್ಕೂ ಕೂಡ ಶಕ್ತಿ ಕೊಡುತ್ತೆ ಸ್ನೇಹಿತರೆ.
ಇದೇನು ಒಂದೇ ಸರ್ತಿಗೆ ಯೂಸ್ ಮಾಡಬೇಕು, ಎರಡೇ ಸರ್ತಿ ಯೂಸ್ ಮಾಡಬೇಕಂತ ಏನಿಲ್ಲ. ನೀವು ಎಷ್ಟು ಸರ್ತಿ ಕೂಡ ಬಳಸಿದ್ರು ಕೂಡ ಕಡಿಮೆನೇ ಸ್ನೇಹಿತರೆ. ತುಂಬಾ ನ್ಯಾಚುರಲ್ ಆಗಿ ಅಲ್ವಾ, ಎಷ್ಟು ಸರ್ತಿ ಬಳಸಿದ್ರು ಕೂಡ ಏನು ಹಾನಿ ಆಗೋಲ್ಲ ಸ್ನೇಹಿತರೆ. ಇವಾಗ ನೋಡಿ, ಕಪ್ಪು ಸಾಸಿವೆ ಎಷ್ಟು ಚೆನ್ನಾಗಿ ಪಳಪಳಾನೆ ಹೊಳಿತಾ ಇರುವಂಥದ್ದು ಕಾಣಿಸ್ತಾ ಇರ್ಬೋದು. ಇದರಲ್ಲಿರುವಂಥದ್ದು ಎಣ್ಣೆ ಅಂಶ ಎಲ್ಲನೂ ಕೂಡ ಬಿಟ್ಕೊಳ್ತಾ ಬರುತ್ತೆ ನೋಡಿ, ಎಷ್ಟು ಶೈನಿಯಾಗಿ ಕಾಣಿಸ್ತಾ ಇರುವಂಥದ್ದು ಸಾಸಿವೆ. ಇವಾಗ ಎಷ್ಟೋ ತನಕ ಚೆನ್ನಾಗಿ ಸಣ್ಣ ಉರಿ ಮೇಲೆ ಫ್ರೈ ಮಾಡ್ತಾ ಬಂದಾಗ ಅದು ಕಪ್ಪಗಾಗ್ತಾ ಬರುತ್ತಲ್ವ, ಆವಾಗ ಅದೇನಾಗುತ್ತೆ ಅಂದರೆ ಹೊಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾವೇನು ಮಾಡಬೇಕಾಗತ್ತೆ ಅಂದರೆ ಸ್ಟೋವ್ ಆಫ್ ಮಾಡಬೇಕಾಗತ್ತೆ. ಸ್ಟೋವ್ ಆಫ್ ಮಾಡಿಕೊಂಡು ಒಂದೆರಡು ನಿಮಿಷ ತಣ್ಣಗಾಗೋದಕ್ಕೆ ಬಿಡಬೇಕು. ನೋಡಿ, ಇನ್ನೂ ಕೂಡ ಹೊಗೆ ಬರ್ತಾ ಇರೋದು, ಹಾಗೆ ಬರಲಿ, ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು. ಹೊಗೆ ಎಲ್ಲನೂ ಕೂಡ ಕಡಿಮೆ ಆದಮೇಲೆ ನಾವೇನು ಮಾಡಬೇಕಂತ ಮುಂದೆ ತೋರಿಸ್ತೀನಿ, ನೋಡ್ತಾ ಹೋಗಿ ವಿಡಿಯೋ ಕೂಡ ಎಂಡ್ವರೆಗೂ. ನೋಡಿ ಎಷ್ಟೆಲ್ಲ ಹೊಗೆ ಬರ್ತಾ ಇರೋದು. ಒಂದೆರಡು ನಿಮಿಷ ತಣ್ಣಗಾದ್ಮೇಲೆ ನಾನು ಏನು ಮಾಡಿದೆ ಅಂದರೆ ಒಂದು ಗ್ಲಾಸ್ನಲ್ಲಿ ತೆಗೆದಿರೋದು. ನೀವು ಬೇಕಾದರೆ ಕುಟ್ಟ ಕಲ್ಲಲ್ಲಿ ಕೂಡ ತೆಕ್ಕೋಬೋದು. ನಾನು ಇವಾಗ ಕುಟ್ಟ ಕಲ್ಲು ಇಲ್ಲ ಅಂತ ನಾನು ಗ್ಲಾಸಲ್ಲಿ ಕುಟ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಕಲ್ಲು ಕೂಡ ತೊಗೊಂಡಿರೋಂಥದ್ದು, ಕುಟ್ಟ ಕಲ್ಲು ತೊಗೊಂಡು ಬಿಸಿ ಬಿಸಿ ಇರುವಾಗಲೇ ಕುಟ್ಟಬೇಕು. ಸ್ವಲ್ಪ ಜಾಸ್ತಿ ಕೂಡ ತಣ್ಣಗಾಗೋದಕ್ಕೆ ಬಿಡಬೇಡಿ, ಸ್ವಲ್ಪ ಬಿಸಿ ಇರಬೇಕು. ಆವಾಗಲೇ ಕುಟ್ತಾ ಇರುವಾಗ ಏನಾಗುತ್ತೆ ಅಂದರೆ ಸಾಸಿವೆಯಲ್ಲಿರುವಂಥ ಎಣ್ಣೆನ ಅಂಶ ಎಲ್ಲ ಕೂಡ ಕರಿಬೇವು ಸಾಸಿವೆ ಎಲ್ಲನೂ ಕೂಡ ಮಿಕ್ಸ್ ಆಗಿ ತುಂಬಾ ಶಕ್ತಿಶಾಲಿ ಆಗುತ್ತೆ. ಅದರಿಂದ ನಮಗೆ ಕೂದಲಿಗೆ ಬಿಳಿ ಕೂದಲ ಸಮಸ್ಯೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುವಂಥದ್ದು ನೋಡಿ. ಹಾಗಾಗಿ ಈ ಥರ ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಕುಟ್ಕೋಬೇಕು. ಮಿಕ್ಸಿಯಲ್ಲಿ ಮಾತ್ರ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ಮಿಕ್ಸಿಯಲ್ಲಿ ಮಾಡಿದ್ರೆ ನಮಗೆ ಒಳ್ಳೆ ರಿಸಲ್ಟ್ ಸಿಗೋದಿಲ್ಲ. ಕುಟ್ಟೋ ಕಲ್ಲಲ್ಲಿ ಮಾತ್ರ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇವಾಗ ನೋಡಿ, ನಾನು ಕುಟ್ತಾನೆ ಇದ್ದಾಗ ನೋಡಿ ಎಷ್ಟು ಚೆನ್ನಾಗಿ ಪುಡಿ ಪುಡಿಯಾಗಿ ಪೌಡ್ರೆಲ್ಲ ಕೂಡ ಎಣ್ಣೆ ಎಣ್ಣೆ ಆಗಿರೋದು. ತುಂಬಾ ಎಣ್ಣೆ ಎಣ್ಣೆ ಆಗುತ್ತೆ ಸ್ನೇಹಿತರೆ. ಇದರಲ್ಲಿರುವಂಥ ಸಾಸಿವೆ ಎಣ್ಣೆ ತುಂಬಾ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಕೈಗೂ ಕೂಡ ಅಂಟ್ಕೊಂಡ್ರು ಬೇಗ ಹೋಗೋಲ್ಲ. ಹಾಗಾದರೆ ನಮ್ಮ ಕೂದಲಿಗೆ ಹಚ್ಕೊಂಡ್ರೆ ಸಾಕು, ಬಿಳಿ ಕೂದಲು ನ್ಯಾಚುರಲಾಗಿ ಕಪ್ಪಾಗಿ ಪಳಪಳಾನೆ ಹೊಳಿತಾ ಹೋಗುತ್ತೆ ನೋಡಿ ಕೂದಲು ಕೂಡ. ಇವಾಗ ಇದಕ್ಕೆ ಒಂದು 2-3 ಡ್ರಾಪ್ ಕೊಬ್ಬರಿ ಎಣ್ಣೆ ಕೂಡ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಗ್ಲಾಸ್ನಲ್ಲಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮತ್ತೊಂದು ಸ್ವಲ್ಪ ಚೆನ್ನಾಗಿ ಕುಟ್ಟೋ ಕಲ್ಲಿಂದ ಕುಟ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಅದು ಕೂಡ ಚೆನ್ನಾಗಿ ನಮ್ಮ ಕೂದಲಿಗೆ ಗ್ರೋತ್ನೆಸ್ ಹೆಚ್ಚಿಗೆ ಮಾಡುತ್ತೆ. ಹಾಗಾಗಿ ಇದರಿಂದ ಕೊಬ್ಬರಿ ಎಣ್ಣೆ ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೋಬೋದು. ಇವಾಗ ನೋಡಿ, ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಕುಟ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಎಣ್ಣೆ ಎರಡು ಕೂಡ ಮಿಕ್ಸ್ ಆಗಿ ಎಷ್ಟು ನೋಡ್ತಾ ಇರ್ಬೋದು. ಸೇಮ್ ನಮ್ಮ ಯಾವುದೇ ಒಂಥರ ಕೆಮಿಕಲ್ ಇರುವಂಥ ಹೇರ್ ಡ್ರೈ ಇರುತ್ತಲ್ಲ ಅದೇ ಥರ ಕಾಣಿಸುತ್ತೆ ನೋಡಿ. ನೋಡಿ ಎಷ್ಟು ಕಪ್ಪು ಬಣ್ಣಕ್ಕೆ ಬಂದಿರುವಂಥದ್ದು. ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಕೈಯಲ್ಲಿ ಈ ಥರ ಸ್ವಲ್ಪ ಕೈ ಹಚ್ಕೊಂಡು ಈ ಥರ ರಬ್ ಮಾಡಿದ್ರೆ ಸಾಕು, ನಮ್ಮ ಕೈ ಬಣ್ಣನೂ ಕೂಡ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಆ ರೀತಿ ಇದ್ದಾಗ ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯ ರೀತಿ ಕಪ್ಪು ಬಣ್ಣಕ್ಕೆ ಮಾಡ್ಕೋಬೋದು.
ಇವಾಗ ನೋಡಿ ಎಷ್ಟೆಲ್ಲ ನಾನು ಕಪ್ಪು ಬಣ್ಣಕ್ಕೆ ಮಾಡಿರುವಂಥದ್ದು ನೋಡಿ ರೆಡಿ ಆಯಿತು. ಇವಾಗ ನೋಡ್ತಾ ಇರ್ಬೋದು ಗ್ಲಾಸ್ ಎಲ್ಲ ಪೂರ್ತಿ ಕಪ್ಪು ಬಣ್ಣ ಆಗಿರುವಂಥದ್ದು. ಹಾಗೆ ಎಷ್ಟು ಬೇಕೋ ಅಷ್ಟು ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು, ಎಲ್ಲಿಗೆ ಬೇಕಾದರೂ ಕೂಡ ತೊಗೊಂಡು ಹೋಗ್ಬೋದು ಸ್ನೇಹಿತರೆ. ಇವಾಗ ಒಂದು ಸಣ್ಣ ಡಬ್ಬಿ ತೊಗೊಂಡಿದ್ದೀನಿ. ಸಣ್ಣ ಡಬ್ಬಿಯಲ್ಲಿ ನಾನು ಇವಾಗ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನನಗೆ ಯಾವಾಗ ಬೇಕಾವಾಗ ನಾನು ಈ ಥರ ಮಾಡಿರುವಂಥದ್ದು ಯೂಸ್ ಮಾಡ್ತಾ ಇರ್ತೀನಿ. ಹಾಗೆ ಕೂಡ ನೀವು ಕೂಡ ಈ ಥರ ಮಾಡಿಟ್ಕೊಂಡ್ಬಿಟ್ರೆ ನೀವು ಕೂಡ ಯೂಸ್ ಮಾಡ್ಕೋಬೋದು ನೋಡಿ. ಒಂದು ಉಂಡೆ ಥರ ರೆಡಿ ಆಗಿರುವಂಥದ್ದು, ಎಣ್ಣೆ ಎಣ್ಣೆ ಥರ ಕಾಣಿಸ್ತಾ ಇರ್ಬೋದು ಮೇಲಿಂದ ನಿಮಗೆಲ್ರಿಗೂ ಕೂಡ. ಈ ಥರ ಇರುವಾಗ ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಸಾಕಾಗುತ್ತೆ. ಒಂದೇ ಒಂದು ಬೆರಳಿನಿಂದ ಸ್ವಲ್ಪ ಕೈಗೆ ರಬ್ ಮಾಡಿಕೊಂಡು ನಿಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೋಬೋದು. ಏನು ನಾವು ಜಾಸ್ತಿ ಬ್ರಷ್ನಿಂದ ಹಚ್ಕೋಬೇಕಂತ ಏನಿಲ್ಲ, ಈ ರೀತಿ ಕೈಯಿಂದ ರಬ್ ಮಾಡಿಕೊಂಡು ನಮ್ಮ ಬಿಳಿ ಕೂದಲಿಗೆ ಹಾಗೆ ನಾವು ಕೈ ಹಚ್ಚಿದ್ರೆ ಸಾಕು, ನಮ್ಮ ಬಿಳಿ ಕೂದಲು ಕಪ್ಪಗಾಗ್ಬಿಡುತ್ತೆ ನೋಡಿ. ಹಾಗಿದ್ರೆ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ತಾ ಬರುತ್ತೆ ಅದ್ರ ಮೇಲಿಂದ. ನಾವು ಹಾಗೆ ಎಣ್ಣೆ ಯೂಸ್ ಮಾಡ್ತಾ ಇರ್ಬೋದು ತಲೆಗೆ. ತುಂಬಾ ನ್ಯಾಚುರಲ್ ಪದ್ಧತಿಯಲ್ಲಿ ಕಪ್ಪು ಮಾಡ್ಕೋಬೋದು. ಹಾಗಿದ್ರೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿ. ಧನ್ಯವಾದ.